ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಸಾಟರ್ಡೆ ಅಂದರೆ ಶನಿವಾರದ ನನ್ನ ರೋಟೀನನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತು ಏನೆಲ್ಲ ಆಯಿತು ಹಾಗೆ ಒಂದು ಬ್ರೇಕ್ಫಾಸ್ಟು ತೋರಿಸ್ತಾ ಇದ್ದೀನಿ. ದಿಢೀರಾಗಿ ಮಾಡಬಹುದಾದ ಒಂದು ರೆಸಿಪಿ. ಹಾಗೆ ನಾನು ರೂಟ್ ಕೆನಲ್ ಮಾಡಿಸ್ತಾ ಇದ್ದೀನಲ್ವ, ಹಾಗೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಮೊದಲು ಫ್ರೆಂಡ್ಸ್, ಇದು ಮಾರ್ನಿಂಗು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಶುಕ್ರವಾರ ಪಡ್ಡು ಮಾಡಿದ್ದೆ. ಪಡ್ಡು ಹಿಟ್ಟು ಮಿಕ್ಕಿತ್ತು. ಪಡ್ಡು ಅಥವಾ ಇಡ್ಲಿ ದೋಸೆ ಹಿಟ್ಟು ಮಿಕ್ಕಿದರೆ, ಮಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನಾನೀಗ ಮಿಕ್ಕಿರುವಂಥ ಪಡ್ಡಿನ ಹಿಟ್ಟಿಗೆ ಒಂದು ಬೌಲಷ್ಟು ಜೋಳದ ಹಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ನಷ್ಟು ಚಪಾತಿ ಹಿಟ್ಟನ್ನು ಹಾಕಿದ್ದೀನಿ. ಈಗ ಇದಕ್ಕೆಲ್ಲ ನಾನು ಒಂದು ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದೆರಡು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಈಗ ಅದು ಹಿಟ್ಟಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೇನು ಸೋಡಾನ ನಾನು ಹಾಕ್ತಾಯಿಲ್ಲ. ಹಾಗೆ ಸ್ವಲ್ಪ ಕಲರ್ ಬರಲಿ ಅಂತ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಪುಡಿ, ಇದು ಜೀರಿಗೆ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಹಾಗೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ಫ್ರೆಂಡ್ಸ್. ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಸ್ವಲ್ಪ ತಿನ್ನುವಾಗ ಚಟ್ನಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ತಿನ್ಬೋದು ಸ್ವಲ್ಪ ಮಸಾಲ ಇದ್ದರೆ ಅಂತ. ತುಪ್ಪ ಎಣ್ಣೆ ಇದ್ದರೆ ಹಾಗೇನೂ ತಿನ್ಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನೋದೇ ಇಲ್ಲ ಜಾಸ್ತಿ ಮಕ್ಕಳು. ಈ ಥರ ನಾವು ಬೇರೆ ಎಲ್ಲ ಏನು ಸೌತೆಕಾಯಿ, ಸೋರೆಕಾಯಿ ಈ ಥರ ತುರಿದು ಹಾಕಿದ್ರು ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಂದರೆ ಜೋ ರಾಗಿ ಹಿಟ್ಟು ಹಾಕ್ಕೋಬೋದು. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಬೇರೆ ಬ್ರೇಕ್ಫಾಸ್ಟು. ಹಾಗೆ ಇದಕ್ಕೂ ಸ್ವಲ್ಪ ಚಟ್ನಿ ಮಾಡ್ಕೊಂಡು ಬರೋಣ. ಅದನ್ನು ಕಲಸಿ ಇಟ್ಕೊಂಡಿದ್ದೇನೆ ಹಿಟ್ಟನ್ನು. ಅಷ್ಟರೊಳಗೆ ಚಟ್ನಿ ಆಗೋದ್ರೊಳಗೆ ಸ್ವಲ್ಪ ನೆಂದಂಗೆ ಆಗುತ್ತೆ. ಈಗ ಹಸಿರು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಶೇಂಗಾ ಚಟ್ನಿ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಶೇಂಗಾ ಪುಟಾಣಿ ಹಾಕಿ ಚಟ್ನಿ ಮಾಡಿದರೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಶೇಂಗಾ, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಈಗ ಮಿಕ್ಸಿ ಮಾಡ್ತೀನಿ. ಮಿಕ್ಸಿ ಮಾಡಿದರೆ ಚಟ್ನಿ ರೆಡಿ ಆಗುತ್ತೆ. ಬೇಕಂದರೆ ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಇದಕ್ಕೆ ಜೀರಿಗೆನೂ ಕೂಡ ಹಾಕ್ಬೋದು. ನಾನು ಜೀರಿಗೆ ಹಾಕ್ತಾಯಿಲ್ಲ, ಯಾಕಂದರೆ ಎಲ್ಲದು ಒಂದೇ ಟೇಸ್ಟ್ ಆಗುತ್ತೆ ಎಲ್ಲದಕ್ಕೂ ಜೀರಿಗೆ ಹಾಕೋದ್ರಿಂದ. ಅದಕ್ಕೆ ನಾನು ಜೀರಿಗೆ ಬೇಡ ಅಂತ ಬಿಟ್ಟಿದ್ದೀನಿ, ಯಾಕಂದರೆ ಆ ಹಿಟ್ಟಿಗೆ ಜೀರಿಗೆ ಪುಡಿನೂ ಆ್ಯಡ್ ಮಾಡಿದ್ದೀನಿ. ಬನ್ನಿ ಈಗ ರುಬ್ಕೊಂಡು ಬರೋಣ. ನೋಡಿ, ಚಟ್ನಿ ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ನಾವು ಬೇಗನೆ ಮಾಡ್ಕೋಬೋದಾದಂಥ ಒಂದು ಬ್ರೇಕ್ಫಾಸ್ಟು ಹಾಗೂ ಚಟ್ನಿ ಅಂತಲೇ ಹೇಳ್ಬೋದು. ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ನಾನು ಇದು ಈ ತಿಂಡಿನ ಮಾಡ್ತಾಯಿದ್ದೀನಿ.
ಇವಾಗ ತವಾ ಕಾದಿದೆ ಫ್ರೆಂಡ್ಸ್. ಈಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಈ ಥರ ಆಗಿ ನಾವು ದೋಸೆ ಥರ ಹಾಕ್ಕೋಬೋದು. ಇಲ್ಲ ಇದನ್ನ ಗಟ್ಟಿಯಾಗಿ ಕಲಿಸ್ಕೊಂಡು ರೊಟ್ಟಿ ಥರನೂ ತಟ್ಕೋಬೋದು. ತುಂಬ ರುಚಿಯಾಗಿರುತ್ತೆ.
ಬಾಕ್ಸಿಗೆ ಹಾಕ್ಯಾರ ಬಾಕ್ಸಿಗೆ ಹಾಕ್ಯಾರ ಈಗ.
ಹಾಗೆ ಎಲ್ಲ ಹಿಟ್ಟನ್ನು ಜಾಸ್ತಿ ಹಾಕಿ ತಾಲಿಪಟ್ಟು ಅಂತ ಮಾಡ್ತಾರೆ, ಇದೇ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಕಲರ್ಫುಲ್ಲಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬಾ ರುಚಿಯಾಗಿರುತ್ತೆ. ನನ್ನ ಮಕ್ಕಳು ಇವಾಗ ಬಂದಿದ್ದಾರೆ ರೆಡಿಯಾಗಿ. ಇವತ್ತು ಒಂದೇ ಬಾಕ್ಸ್ ಇರೋದ್ರಿಂದ ಒಂದೊಂದು ದೋಸೆ ಈ ಥರ ಇಟ್ಕೊಡ್ತೀನಿ, ಒಂದೊಂದು ತಿಂದು ಹೋಗ್ತಾರೆ ಹಾಲು ಕುಡಿದು. ಹೇಳಿದ್ನಲ್ವ ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಚಟ್ನಿನೇ ಬೇಡ ಅನಿಸುತ್ತೆ. ಇವಾಗ ಎಲ್ಲ ರೆಡಿ ಆಯಿತು ನೋಡಿ. ದಿಢೀರಾಗಿ ಮಾಡುವ ಮಾಡುವಂಥ ಬ್ರೇಕ್ಫಾಸ್ಟ್ ಕಲರ್ಫುಲ್ಲಾಗಿದೆ ಅಲ್ವಾ? ಒಮ್ಮೆ ಟ್ರೈ ಮಾಡಿ. ಮಾಮೂಲಿ ಎಲ್ಲರೂ ಮಾಡ್ತಾರೆ, ಮಕ್ಕಳು ತಿನ್ನೋದಿಲ್ಲ ಅಂದಾಗ ಈ ಥರ ತುರಿದು ಹಾಕಿ ಕೊಟ್ರು ಅವ್ರಿಗೂ ಒಳ್ಳೆಯದು. ಯಾವಾಗಲೂ ಒಂದೇ ಥರದ ತಿಂಡಿ ತಿಂದು ತಿಂದು ಬೇಜಾರಾದಾಗ ಈ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದು ನಾನು ಇವಾಗ ಹಾಸ್ಪಿಟ್ಲಿಗೆ ಹೋಗಬೇಕು. ಅಷ್ಟರೊಳಗೆ ನಾನೀಗ ಸ್ವಲ್ಪ ಕೆಲಸ ಇದೆ, ಹಾಸಿಗೆ ತೊಳಿಬೇಕು. ಬಿಸಿಲು ಚೆನ್ನಾಗಿ ಬಿದ್ದಿದೆ ನೋಡಿಲಿ. ಇಲ್ಲಿ ಬೆಡ್ಡೆಲ್ಲ ತೆಗೆದು ಹೊರಗೆ ಬಿಸಿಲಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಬಿಸಿಲು ಚೆನ್ನಾಗಿತ್ತು, ಇದು ನೋಡಿ ಸ್ವಲ್ಪ ಬಿಸಿಲಿಗೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಾಸಿಗೆ ಎಲ್ಲ ತೊಳೆಯೋದಿದೆ ಫ್ರೆಂಡ್ಸ್. ಮಳೆ ಎಲ್ಲ ಇತ್ತಲ್ವ, ಅವಾಗ ನಾನು ತೊಳೆದಿರಲಿಲ್ಲ. ಊರಿಗೆ ಹೋಗಿದ್ದು ಬಂದಲ್ವ, ಏನು ಮಾ ಆಗಿರಲಿಲ್ಲ ನೋಡಿ. ನಿನ್ನೆ ಸ್ವಲ್ಪ ತೊಳೆದು ಹಾಕಿದ್ದೆ ಫ್ರೆಂಡ್ಸ್, ತೊಳೆದಿಟ್ಟಿದ್ದೀನಿ. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಇದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ನಾನು ತಿಂಗಳಾನು ಎರಡೆರಡು ಬೆಡ್ಶೀಟನ್ನು ತೊಳೆದು ಹಾಕ್ತಾ ಇರ್ತೀನಿ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಮಹಿಳೆಯರ ಪ್ರಾಬ್ಲಮ್ಮು.
ತಿಂಗಳ ಪ್ರಾಬ್ಲಮ್ ಅಂದರೆ ಡೇಟ್ ಆಗಿ ಹಾಕ್ತಾ ಇರ್ತೀವಿ. ಆವಾಗ ನಾನು ಸ್ವಲ್ಪ ಜಾಸ್ತಿ ಮನೆ ಕ್ಲೀನಿಂಗು, ಸ್ವಲ್ಪ ಹಾಸಿಗೆ ತೊಳೆಯೋದು ಜಾಸ್ತಿ ಫ್ರೆಂಡ್ಸ್. ಅಂದರೆ ನಾನು ಮೂರು ದಿನ ಐದು ದಿನ ಆದಮೇಲೆ ಸ್ವಲ್ಪ ಕ್ಲೀನಿಂಗು, ಹಾಸಿಗೆ ತೊಳೆದು ಈ ಥರ ಕೆಲಸ ಮಾಡ್ಕೊಳ್ತೀನಿ. ಅದೇನೋ ನಮಗೆ ಒಂದು ಸಮಾಧಾನ ಆಗುತ್ತೆ, ಒಂದು ಮಡಿ ಅನ್ನೋದು ಬರುತ್ತೆ ಈ ಥರ ಮಾಡಿಕೊಂಡಾಗ. ಬಿಸಿಲು ಚೆನ್ನಾಗಿದೆ, ಇವತ್ತೇ ನಾನು ತೊಳಿಬೇಕು ಅಂದ್ಕೊಂಡಿದ್ದೀನಿ. ಈಗ ಎಲ್ಲ ತೊಳೆದು ಹಾಸಿಗೆ ತೊಳೆದು ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನೀರು ಇಳ್ಕೋಬೇಕು. ಅಷ್ಟರೊಳಗೆ ನಾನು ಈಗ ಸ್ನಾನ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕು, ನಿಮಗೆ ಹೇಳಿದ್ನಲ್ವ ಫ್ರೆಂಡ್ಸ್. ಈಗ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಬಂದಿದ್ದೀನಿ ನೋಡಿ. ಈಗ ಅಲ್ಲಿಗೆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ ಅಂತ. ಈಗ ನಾಲ್ಕನೇ ವಾರ ಇದು ನಾನು ಹೋಗ್ತಾ ಇರೋದು. ಡಾಕ್ಟ್ರು ಬೇರೆ ಬೇಗನೆ ಹೋಗ್ತಾರಂತ ಹೇಳಿದ್ದೆ, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಲಾಸ್ಟ್ ಫ್ರೆಂಡ್ಸ್. ನಾನಿಷ್ಟು ಕೆಲಸ ಮಾಡಿ ಹೋಗೋದ್ರೊಳಗೆ ಟೈಮ್ ಆಗಿಬಿಟ್ಟಿದೆ. ಈಗ ಬೇಗ ಬೇಗ ಹಾಸ್ಪಿಟ್ಲಿಗೆ ಹೋಗಬೇಕು, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಹತ್ತು ಹದಿನೈದು ನಾನು ಮನೆ ಬಿಟ್ಟಿದ್ದೀಗ ಹತ್ತು ಹದಿನೈದು ಆಗಿದೆ. ನೋಡೋಣ ಹಾಸ್ಪಿಟ್ಲಿಗೆ ಹೋದಾಗ ಎಷ್ಟು ಹೊತ್ತಾಗುತ್ತೆ ಅಂತ. ಫ್ರೆಂಡ್ಸ್, ಹಾಸಿಗೆ ಈಗ ಯಾಕೆ ತೊಳೆದೆ ಅಂದರೆ ಬಿಸಿಲಿತ್ತಲ್ವ, ಮತ್ತು ಸಂಜೆ ಅನ್ನೋದ್ರೊಳಗೆ ಆರಿದ್ರೆ ಚೆನ್ನಾಗಾಗುತ್ತೆ ಅಂತ ತೊಳೆದು ಹಾಕಿ ಹೋಗ್ತಾಯಿದ್ದೀನಿ. ಮತ್ತು ನಾನು ಬಂದು ರೆಸ್ಟ್ ತೊಗೊಂಡು ತೊಳೆಯೋದು ಅಂದರೆ ಮಧ್ಯಾಹ್ನ ಆಗಿ ಬಿಸಿಲು ಕಡಿಮೆ ಆಗಿಬಿಡುತ್ತೆ, ಅದಕ್ಕೆ ನಾನೀಗ ತೊಳೆದಿದ್ದೀನಿ. ಫ್ರೆಂಡ್ಸ್, ಈಗ ನಾನು ನಡ್ಕೊಂಡೆ ಹೋಗ್ತೀನಿ, ಯಾಕಂದರೆ ಒಂದು ಕಿಲೋಮೀಟ್ರ್ ಆಗ್ಬೋದು ಫ್ರೆಂಡ್ಸ್, ಅಷ್ಟು ದೂರ ಇದೆ ನೋಡಿ. ನಾ ಇಲ್ಲಿಂದ ದೂರ ಆಗುತ್ತೆ ನಮ್ಮ ಮಾರ್ಕೆಟೆಲ್ಲ. ಆ ಕಡೆಯಿಂದ ಸ್ವಲ್ಪ ಸಂತೆ ಮಾಡಿಕೊಂಡು ಆಟೋಕ್ಕೆ ಬಂದರೆ ಆಯಿತು ಅಂದು ನಾನು ಇವಾಗ ನಡ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಸೈಡು ನಲ್ವತ್ತು ರೂಪಾಯಿ ಇದೆ ಫ್ರೆಂಡ್ಸ್. ಹೋದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ತೀನಿ. ಹಾಗೆ ಹೋಗ್ತಾ ಇದ್ದೀನಿ ನೋಡಿ ಒಬ್ಬಳೇ. ಫ್ರೆಂಡ್ಸ್, ಈಗ ಹಾಸ್ಪಿಟ್ಲಿಗೆ ಬಂದು ಕೂತಿದ್ದೀನಿ. ಬಿಸಿಲು ಬೇರೆ ಇತ್ತಲ್ಲ, ಸಾಕಾಯಿತು, ಕೂತ್ಕೊಂಡಿದ್ದೀನಿ. ಈಗ ಅವ್ರ ಕರೆಯವರೆಗೂ ಇಲ್ಲೇ ಕೂತ್ಕೊಳ್ತೀನಿ. ನೋಡ್ಬೋದು, ಇದು ಚೀಟಿ. ಇವರು ವಾರ ತೊಗೊಂಡು ಬರೋಕ್ಕೆ ಹೇಳ್ತಾರೆ, ಯಾಕಂದರೆ ಒಂದೊಂದು ವಾರ ಒಂದೊಂದು ಸಾವಿರ ರೂಪಾಯಿ ಅಮೌಂಟ್ ಇಸ್ಕೊಂಡಿದ್ದಾರೆ ಟ್ರೀಟ್ಮೆಂಟ್ ಮಾಡಿ. ನಾಲ್ಕು ವಾರ ಬರೋಕ್ಕೆ ಹೇಳಿದ್ದಾರೆ, ಇದು ನಾಲ್ಕನೇ ವಾರ. ಇವಾಗ ಏನು ಹೇಳ್ತಾರೆ ಅಂತ ನೋಡೋಣ. ಅಷ್ಟೊಂದು ನೋವು ಏನೂ ಇರಲಿಲ್ಲ ಫ್ರೆಂಡ್ಸ್, ಪರವಾಗಿಲ್ಲ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಟ್ರೀಟ್ಮೆಂಟ್ ಮಾಡುವಾಗ ನೋವು ಅನಿಸೋದೇ ಇಲ್ಲ ಫ್ರೆಂಡ್ಸ್. ಈಗ ಟ್ರೀಟ್ಮೆಂಟ್ ಮುಗೀತು, ಒಂದು ಹತ್ತು ನಿಮಿಷನೂ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗನೆ ಮಾಡಿ ಕಳಿಸ್ತಾರೆ. ಒಂದೊಂದು ಸಾವಿರ ರೂಪಾಯಿ ಇದು ಟ್ರೀಟ್ಮೆಂಟ್ ಮುಗಿಯೋದಕ್ಕೆ ಐದು ಸಾವಿರ ಆಗುತ್ತೆ ಅಂದರೆ. ಇವಾಗ ನನಗೆ ರೂಟ್ ಹಾಕಿದ್ದಾರೆ ಹಲ್ಲಿಗೆ. ರೂಟನ್ನು ಹಾಕಿ ಇನ್ನೂ ಒಂದು ತಿಂಗಳು ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ, ಕ್ಯಾಪ್ ಹಾಕ್ತಾರಂತೆ. ಟ್ರೀಟ್ಮೆಂಟ್ ಮುಗೀತು ಫ್ರೆಂಡ್ಸ್. ಹಾಗೆ ಸಂತೆ ಅನ್ನಲ್ವ, ಅದೇ ರೋಡಲ್ಲೇ ಸಂತೆ ಆಗುತ್ತೆ. ಹಾಗೆ ಸ್ವಲ್ಪ ಸಂತೆ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ತಾಜ್ ತಾಜಾ ತಾಜಾ ತರಕಾರಿ ಎಷ್ಟು ರೇಟು ಗೊತ್ತಾ ಫ್ರೆಂಡ್ಸ್. ಇವಾಗ ಎಲ್ಲ ಕಾಲು ಕೆ ಜಿ ಇಪ್ಪತ್ತು ಹೇಳ್ತಾರೆ ಏನೇ ಕೇಳಿದ್ರು. ಮಾರ್ನಿಂಗ್ ಬೇರೆ ಅಲ್ವಾ, ಸ್ವಲ್ಪ ಜಾಸ್ತಿನೇ ರೇಟು. ಪರವಾಗಿಲ್ಲ ಅಂದು ನಾನು ಮತ್ತೊಂದು ಹತ್ತು ಅರ್ಧ ಗಂಟೆ ಅನ್ನೋದ್ರೊಳಗೆ ಸಂತೆ ಆಯಿತು. ನಾನು ಒಂದೇ ಅಂಗಡಿಲೇ ಸ್ವಲ್ಪ ಹೆಚ್ಚಿಗೆ ತರಕಾರಿನ ತೊಗೊಂಡು ಹೋದೆ. ತುಂಬ ನಾನು ಆರ್ಸೋಕೆ ಹೋಗಲಿಲ್ಲ, ಎಲ್ಲ ಬಿಸಿಲು ಇತ್ತು. ಈರುಳ್ಳಿಯನ್ನು ಅಷ್ಟೇ ಐವತ್ತು ರೂಪಾಯಿ ಕೆ ಜಿ ಹೇಳ್ತಾರೆ ಒಣಗಿರೋದು. ಹಸಿದಿತ್ತು ಅಂದರೆ ಮೂವತ್ತು ಮೂವತ್ತೈದು ಹೇಳ್ತಾಯಿದ್ರು. ಸ್ವಲ್ಪ ಒಣಗಿರೋದೇ ಚಿಕ್ಕ ಚಿಕ್ಕದು ನಾನು ಒಂದೆರಡು ಕೆ ಜಿ ತೊಗೊಂಡೆ. ಸಂತೆ ಎಲ್ಲ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಸಂತೆ ಮಾರ್ಕೆಟ್ ಇದು.
ಫ್ರೆಂಡ್ಸ್, ಇದು ರೋಡ್ ಬಾಜುಕ ಹಚ್ಚಿರುವಂಥ ಅಂಗಡಿಗಳು. ಸಂತೆ ಮಾರ್ಕೆಟು ಅಂದರೆ ಒಳಗಡೆ ಇದೆ, ನಾನು ಅಲ್ಲಿ ಹೋಗಿಲ್ಲ. ಅಂದರೆ ಬರೀ ಸಂತೆಗೆ ಮಾರ್ಕೆಟ್ ಇರುತ್ತಲ್ಲ, ಅಲ್ಲಿ ಹೋಗಿಲ್ಲ. ಇದು ರೋಡು ಇಷ್ಟು ಉದ್ದಾನೆ, ಇಲ್ಲಿ ಹೊರಗಡೆನೂ ಇಷ್ಟು ದೊಡ್ಡದಾಗಿ ಸಂತೆ ಇದೆ. ಇನ್ನು ಮಾರ್ಕೆಟ್ ಒಳಗೆ ಹೋದರೆ ಇನ್ನೂ ದೊಡ್ಡದಾಗಿದೆ, ನಾನು ಅಲ್ಲಿ ಹೋಗಿಲ್ಲ. ಇನ್ನು ಯಾವಾಗಾದರೂ ಹೋದಾಗ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮೆಣಸಿನ್ಕಾಯಿ ಮಾರ್ಕೆಟು ಈಗ ಗೊತ್ತಲ್ವ ನಿಮಗೆ, ನಮ್ಮ ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಮಾರ್ಕೆಟ್ಗೆ ಫೇಮಸ್ ಆಗಿದೆ. ಅದನ್ನು ಇನ್ನೊಂದು ದಿನ ಶೇರ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಇವಾಗ ನನಗೆ ಸ್ವಲ್ಪ ಸಮಾಧಾನ ಅನಿಸ್ತಾ ಇದೆ ಅಂದರೆ ಗಾಳಿ ಬರ್ತಾಯಿದೆ ಗಾಡಿಯಲ್ಲಿ ಕೂತ್ಕೊಂಡಿದ್ದಕ್ಕೆ. ಬಿಸಿಲು ಅಂದರೆ ಬಿಸಿಲು ಬೆಳಗ್ಗೆನೆ. ಇವಾಗ ಸ್ವಲ್ಪ ಗಾಳಿ ಬೀಸೋದ್ರಿಂದ ಒಂದು ಸ್ವಲ್ಪ ತಣ್ಣಗೆ ಅನ್ನಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿದೆ. ಫ್ರೆಂಡ್ಸ್, ನಮ್ಮ ಮನೆಗೂ ಮತ್ತು ಮಾರ್ಕೆಟು ಅಂದರೆ ಅಂಗಡಿಗಳಿಗೂ ಒಂದು ಎರಡು ಕಿಲೋಮೀಟರ್ ಆದರೂ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಆಚೆ ಹೋಗೋದಿಲ್ಲ. ಬಂದರೆ ಏನಾದರೂ ಒಂದು ಕೆಲಸ ಇದ್ದರೆ ಇನ್ನೊಂದು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನೋಡಿದ್ರಲ್ವ, ನಾನೇನು ಜಾಸ್ತಿ ಹೋಗೋದಿಲ್ಲ. ಇವಾಗ ಆಸ್ಪತ್ರೆಗೆ ಹೋಗೋದಿರೋದ್ರಿಂದ ನಾನು ಸಂತೆ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಹೋದರೆ ನಾವು ಆಟೋದಕ್ಕೆ ಆಟೋಕ್ಕೆ ಹೋಗಬೇಕು. ಆಟೋಕ್ಕೆ ಒಂದು ಸೈಡ್ ನಲ್ವತ್ತು ರೂಪಾಯಿ ಎಷ್ಟಾಗುತ್ತೆ ಅಲ್ವಾ.
ಹಾಗೆ ಒಬ್ಬರು ಜೊತೆಗಿದ್ದರೆ ಪರವಾಗಿಲ್ಲ, ಇಬ್ಬರು ಒಟ್ಟಿಗೆ ಹೋಗಿ ಬರ್ಬೋದು ಫ್ರೆಂಡ್ಸ್ ಇದ್ದರೆ. ಇಲ್ಲಿ ಜಾಸ್ತಿ ಯಾರೂ ಹೋಗೋದಿಲ್ಲ ಫ್ರೆಂಡ್ಸ್, ನಾವಿರಲ್ಲಿ.
ಇವಾಗ ನಾನು ನೋಡಿ ಈಗ ಹಾಸ್ಪಿಟ್ಲಿಗೆ ಹೋಗೋದ್ರಿಂದ ನಾನು ಹೋಗ್ತಾಯಿದ್ದೀನಿ. ಹೋಗಬೇಕು, ನಮಗೆ ಅವಶ್ಯಕತೆ ಇರೋ ಸಾಮಾನು ತೊಗೊಂಡು ಬರಲೇಬೇಕು. ಆದರೂ ಏನೋ ಹೋಗುವಾಗ ಬೇಜಾರು, ಹೋದರೆ ಎಲ್ಲ ಕೆಲಸ ಆಗುತ್ತೆ, ಮನೇಲಿದ್ದರೆ ಮತ್ತೇನೂ ಆಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ಮನೆಗೆ ಬಂದೆ. ಬಿಸಿಲು ಅಂದರೆ ಬಿಸಿಲಿತ್ತು. ಬನ್ನಿ ಒಳಗಡೆ ಹೋಗೋಣ ಮೊದಲು. ಫ್ರೆಂಡ್ಸು ನೋಡಿದ್ರಲ್ವ, ಇಲ್ಲಿ ಜಾಸ್ತಿ ಗಲಾಟೆನೇ ಇಲ್ಲ ನಮ್ಮ ಏರಿಯಾದಲ್ಲಿ, ಅಷ್ಟು ಎಲ್ಲರೂ ಮನೆ ಒಳಗಡೆನೇ ಇರ್ತಾರೆ. ನೋಡಿ, ನಮ್ಮ ಮನೇಲೂ ಈಗ ಯಾರೂ ಇಲ್ಲ, ಮಕ್ಕಳು ಬರೋವರೆಗೂ ನಾನು ಒಬ್ಬಳೇ ಈಗ. ಇವಾಗ ಬಂದು ಸ್ವಲ್ಪ ರೆಸ್ಟ್ ತೊಗೊಳ್ತೀನಿ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಹಾಕಿದ್ನಲ್ವ ಹಾಸಿಗೆನ, ಮೇಲೆ ಹೋಗಿ ಹಾಕಿ ಬರ್ತೀನಿ. ಇವಾಗ ಬಿಸಿಲು ಚೆನ್ನಾಗಿ ಬಂದಿದೆ, ನೀರೆಲ್ಲ ಇಳ್ಕೊಂಡಿದೆ. ಹಾಗೆ ನಮ್ಮದು ಕೆಲಸ ಇದೆ ಅಲ್ವಾ, ನಾವು ವರ್ಕಿಂಗ್ ವುಮೆನ್ ಆಗಿದ್ದೀವಿ. ಮೊಬೈಲ್ ತಗೊಂಡ್ರೆ ಇನ್ನು ಎಡಿಟಿಂಗು, ಅಪ್ಲೋಡು ಮತ್ತು ವೀಡಿಯೋಸ್ ಎಲ್ಲ ನೋಡಬೇಕು. ತುಂಬ ಕೆಲಸನೇ ಇರುತ್ತೆ ನಮಗೆ. ಗೃಹಿಣಿಯರು ಮನೆಗಿದ್ದೇವೆ ಅನ್ನೋದಷ್ಟೇ ಎಷ್ಟು ಕೆಲಸ ಇರುತ್ತೆ ನಮಗೂ ಕೂಡ.
ಈಗ ಬಟ್ಟೆ ಹಾಕಿ ಬಂದು ಫ್ರೆಂಡ್ಸ್, ಹಲ್ಲು ನೋವು ಏನು ಅಷ್ಟೊಂದಿಲ್ಲ, ಪರವಾಗಿಲ್ಲ. ಈಗ ಮಲ್ಗೋಣ ಅಂದ್ಕೊಂಡೆ. ಇವಾಗ ತರಕಾರಿ ಎಲ್ಲ ಮತ್ತು ಬಿಸಿಲಿಗೆ ಇದು ಆಗಿಬಿಡುತ್ತೆ ಅಂದು ಮತ್ತೆ ಚೀಲದಿಂದ ತೆಗ್ದೆ ಫ್ರೆಂಡ್ಸ್. ತೆಗೆದಿದ್ದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಸೊಪ್ಪೆಲ್ಲ ಸೋಸಿ ಇಡಬೇಕು, ಇಲ್ಲ ಅಂದರೆ ಬಿಸಿಲಿಗೆ ಬತ್ತು ಹೋಗುತ್ತೆ. ನನಗಿದು ಮಂಡಕ್ಕಿ ದಾಣಿ ಅಂತ ಕರಿತೀವಿ, ಸಂತಿ ಮಂಡಕ್ಕಿ ತುಂಬ ಇಷ್ಟ ಫ್ರೆಂಡ್ಸ್ ನಮಗೆ. ಅದೇನೋ ಚೆನ್ನಾಗಿರುತ್ತೆ ಖಾರ ಮಂಡಕ್ಕಿ ತಿನ್ನೋದಕ್ಕೆ. ಹಾಗೆ ಅಲ್ಲಿ ತೊಗೊಂಡು ಬಂದೆ ನಾನು ಕೂಡ, ಸಂಜೆ ಟೀ ಜೊತೆ ತಿಂದರೆ ಆಯಿತು ಅಂತ. ನೋಡಿ, ತರಕಾರಿ ಇಷ್ಟೊಂದು ತೊಗೊಂಡು ಬಂದಿದ್ದೀನಿ. ಲಾಸ್ಟ್ ವೀಕು ತಂದಿರುವಂಥ ತರಕಾರಿನೂ ಕೂಡ ಇದೆ, ಹಾಗೆ ಬೀಟ್ರೋಟ್ ಎಲ್ಲ. ಇವಾಗ ಒಂದೆರಡು ಮೂರು ಅಷ್ಟೇ ತರಕಾರಿ ತೊಗೊಂಡು ಬಂದು ಬಂದಿದ್ದೀನಿ. ಈಗ ಇಷ್ಟು ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಇದನ್ನು ಈ ವೇಸ್ಟನ್ನು ನಾನೇನು ಮಾಡ್ತೀನಿ ಫ್ರೆಂಡ್ಸ್, ಇದನ್ನು ನಾನೀಗ ಕಿಚನ್ ವೇಸ್ಟು ಮತ್ತು ಈ ಥರ ಸೊಪ್ಪು ಎಲ್ಲ ಸೋಸಿರೋದನ್ನೆಲ್ಲ ನಾನು ಒಂದು ಡಬ್ಬಿಗೆ ಹಾಕಿಡ್ತೀನಿ. ಇದು ಕಾಂಪೋಸ್ಟ್ ಥರ ತಯಾರಾಗುತ್ತೆ. ಇದಕ್ಕೆ ಮಣ್ಣನ್ನು ಮಿಕ್ಸ್ ಮಾಡಿ ಇಡಬೇಕು. ಎಗ್ ಲೆಸ್ ಸೆಲ್ಸ್ ಅಂತಾರಲ್ವ, ಎಗ್ ಸೆಲ್ಸ್ ಅಂದರೆ ಸಿಪ್ಪೆನೂ ಕೂಡ ಇದಕ್ಕೆ ಹಾಕಿಟ್ಟಿರ್ತೀನಿ. ಈಗ ಅದು ತುಂಬಿದೆ, ಒಂದು ಕವರಿಗೆ ಹಾಕಿದ್ದೀನಿ. ಇವನ್ನೆಲ್ಲ ಮಣ್ಣು ಜೊತೆಗೆ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿದರೆ ಒಳ್ಳೆ ಗೊಬ್ಬರನೇ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನಾನೀಗ ಒಂದು ಕವರಿಗೆ ಹಾಕಿ ಇಡ್ತಾ ಇದ್ದೀನಿ. ನಾನು ಇವಾಗ ಜಾಸ್ತಿ ಅಂದರೆ ಇದೇ ಥರ ಮಾಡ್ಕೊಳ್ತೀನಿ. ಸ್ವಲ್ಪ ಮಣ್ಣು ಕಡಿಮೆ ಆಗಿದೆ, ಗೊಬ್ಬರ ಹಾಕಬೇಕಲ್ವ. ಬೇರೆ ಗೊಬ್ಬರ ಹಾಕೋದಕ್ಕಿಂತ ಈ ಥರದ್ದನ್ನು ನಾವು ಹಾಕಿದರೆ ಒಳ್ಳೆಯದು. ಅಷ್ಟರೊಳಗೆ ನೋಡಿ ಮಕ್ಕಳು ಕೂಡ ಮನೆ ಬಂದರು. ಮಧ್ಯಾಹ್ನ ಒಂದೂವರೆ ಆಗಿದೆ ಫ್ರೆಂಡ್ಸ್. ಈಗ ಈ ಕೆಳಗಡೆ ಹುಡುಗ ಇವನು ನನ್ನ ಮಗನ ಆಟಕ್ಕೆ ಕರಿಯೋಕ್ಕೆ ಬಂದಿದ್ದಾನೆ. ಇವಾಗ ಮಕ್ಕಳೆಲ್ಲ ಬಂದರು, ಇನ್ನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ. Thank you.